ವಿವಿಗಳಲ್ಲಿ 250 ಕೋಟಿ ಬಳಕೆಗೆ ವಿಶೇಷ ಕಾನೂನು. ಸಿಎಂ ವೀಕ್ನೆಸ್ ಬಳಸಿಕೊಂಡರ ಗವರ್ನರ್. ಹೊಸ ಟಿಪ್ಪಣಿ ಸೇರಿಸಿ ರಾಜ್ಯಪಾಲರ ಕೋಟಾ ಸೃಷ್ಟಿ. ಟಿಡಿ ಡ್ಯಾಂನಂತೆ ಜಿಲ್ಲೆಯ ಮತ್ತೊಂದು ಜಲಾಶಯಕ್ಕೆ ಕಂಟಕ. ಕಿರು ಜಲಾಶಯದ ಕ್ರಾಸ್ ಗೇಟ್ನಲ್ಲೂ ದೋಷ. ನೀರು ಸೋರಿಕೆಯಿಂದ ಅನ್ನದಾತನ ಆಕ್ರೋಶ. ರೈಲು ನಿಲ್ದಾಣದ ಅಭಿವೃದ್ಧಿ ಕಾಮಗಾರಿ. ಯಶವಂತಪುರ ಪ್ಲಾಟ್ಫಾರ್ಮ್ ನಂಬರ್ 1 ಪ್ಲಾಟ್ಫಾರ್ಮ್ 1 ತಿಂಗಳು ಬಂದ್. ಇಂದಿನಿಂದ ಸೆಪ್ಟೆಂಬರ್ 19ರವರೆಗೆ ರೈಲು ಸಂಚಾರ ರದ್ದು. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ದಿನಗಣನೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಗಜಪಡೆಯ ಎಂಟ್ರಿ. ಆನೆಗಳ ಸ್ವಾಗತಕ್ಕೆ ಸಜ್ಜಾದ ಜಿಲ್ಲಾಡಳಿತ.